ಗ್ರಾಮೀಣ ಪ್ರದೇಶದ ನೂರಾರು ಮಹಿಳೆಯರಿಗೆ ಸಹಜ ಹೆರಿಗೆ ಸೇವೆ ನೀಡಿ ಮನೆ ಮಾತಾಗಿರುವ ತಾಲೂಕಿನ ಗಡಿ ಗ್ರಾಮ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಜ್ಜಿ ಅವರಿಗೆ ಸ್ವಂತಕ್ಕೆ ಸೂರಿಲ್ಲದೆ ತೆಂಗಿನ ಗರಿ ಜೋಪಡಿಯೇ ಗತಿಯಾಗಿದೆ. ಪತಿ ಮತ್ತು ಹೆತ್ತ ಮಕ್ಕಳಿಬ್ಬರನ್ನೂ ಕಳೆದುಕೊಂಡಿರುವ ಅಜ್ಜಿ ಈಗ ಮೊಮ್ಮಗಳು ಪಾಲಕ್ಕನ ಆಶ್ರಯದಲ್ಲಿದ್ದಾರೆ. ಅವರಿಗೆ ಈಗ ನೂರ ಮೂರು ವರ್ಷ ವಯಸ್ಸು. ಖಾಲಿ ನಿವೇಶನದಲ್ಲಿ ನಿರ್ಮಿಸಿಕೊಂಡ ಗುಡಿಸಲಲ್ಲೇ ದಿನ ದೂಡುತ್ತಿದ್ದಾರೆ. ತಾಲೂಕಿನ ಯಾದಲಗಟ್ಟೆ, ಗೌಡರಹಟ್ಟಿ, ಕ್ಯಾತಗೊಂಡನಹಳ್ಳಿ, ಕಾಲುವೆಹಳ್ಳಿ, ಆಲಗೊಂಡನಹಳ್ಳಿ, ನಾಗಗೊಂಡನಹಳ್ಳಿ, ದೊಡ್ಡ ಉಳ್ಳಾರ್ತಿ, ಜಾಜೂರು, ಪಗಡಲಬಂಡೆ ಮುಂತಾದ ಗ್ರಾಮಗಳ ಮಹಿಳೆಯರಿಗೆ ಇವರು ಅನೇಕ ವರ್ಷಗಳ ಕಾಲ ಸಹಜ ಹೆರಿಗೆ ಸೇವೆ ನೀಡಿದ್ದಾರೆ. ಅದು ಯಾವುದೇ ಫಲಾಪೇಕ್ಷೆ ಇಲ್ಲದೆ. ಮಗ ಕಾಯಿಲೆಯಿಂದ ಬಳಲುವಾಗ ಅವರನ್ನು ಉಳಿಸಿಕೊಳ್ಳಲು ಇದ್ದ ಎರಡು ಎಕರೆ ಜಮೀನನ್ನು ಕಳೆದುಕೊಂಡಿರುವ ಇವರಿಗೀಗ ಕಣ್ಣು ಕಾಣುವುದಿಲ್ಲ, ಕಿವಿ ಕೇಳಿಸುವುದಿಲ್ಲ. ಗ್ರಾಮ ಪಂಚಾಯಿತಿ ನೀಡಿರುವ ಖಾಲಿ ನಿವೇಶನ ಬಿಟ್ಟರೆ ಈ ಅಜ್ಜಿಯ ಹೆಸರಿಗೆ ಏನೂ ಇಲ್ಲ. ವಾಸಕ್ಕೆ ತಾತ್ಕಾಲಿಕವಾಗಿ ನಿರ್ಮಿಸಿಕೊಂಡಿದ್ದ ತೆಂಗಿನ ಗರಿ ಜೋಡಿ ಜೋಪಡಿ ಅಲ್ಲಲ್ಲಿ ಕಿತ್ತು ಹೋಗಿದೆ. ಅಲ್ಪ ಪ್ರಮಾಣದ ಮಳೆ ಬಿದ್ದರೆ ಸಾಕು ಜೋಪಡಿ ಸೋರುತ್ತದೆ. ಮಳೆ ಬಂದಾಗ ಅಜ್ಜಿ ಮತ್ತು ಮೊಮ್ಮಗಳು ಟಾರ್ಪಲ್ ಹೊದ್ದು ನಿದ್ದೆಯಿಲ್ಲದೆ ಇಡೀ ರಾತ್ರಿ ಕಳೆಯುವ ಪರಿಸ್ಥಿತಿ ಇದೆ. ಅಜ್ಜಿ ಜೀವನಕ್ಕೆ ಸರ್ಕಾರದ ಪಡಿತರ ಅಕ್ಕಿ, ಗೃಹಲಕ್ಷ್ಮಿ, ವೃದ್ಧಾಪ್ಯ ವೇತನ ಊರುಗೋಲಾಗಿದೆ. ಸೂಲಗಿತ್ತಿ ಸೇವೆ ಪಡೆದವರು ಮತ್ತು ಗ್ರಾಮಾಡಳಿತದವರು ಅಜ್ಜಿ ವಾಸದ ಬಗ್ಗೆ ಗಮನಹರಿಸಿಲ್ಲ.
ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಕಾಲ್ವೇಳಿ ಗ್ರಾಮದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಗ್ರಾಮದ ಗರ್ಭಿಣಿ ಮಹಿಳೆಯರಿಗೆ ಹೆರಿಗೆ ಮಾಡಿಸುವ ಮೂಲಕ ಕರ್ತವ್ಯ ನಿಷ್ಠೆ ಮೆರೆದ ಗ್ರಾಮದ ಶತೈಷಿ ತಳುಕಿನ ತಿಮ್ಮಕ್ಕ, ಇದೇ ಗ್ರಾಮದ ದೇವರ ಎತ್ತುಗಳ ಪಾಲನೆ ಮಾಡುತ್ತಿರುವ ಪಾರ್ವತಮ್ಮ ಇವರ ನಿಸ್ವಾರ್ಥ ಸೇವೆಯನ್ನು ಶಾರದಾಶ್ರಮದ ಭಕ್ತರು ಗುರುತಿಸಿ ಸನ್ಮಾನಿಸಿದರು. ಶಾರದಾಶ್ರಮದ ಸದ್ಭಕ್ತರು ಗ್ರಾಮಕ್ಕೆ ತೆರಳಿ ತಳುಕಿನ ತಿಮ್ಮಕ್ಕನಿಗೆ ಸ್ವಲ್ಪ ಹಣ, ಆಹಾರ ಪದಾರ್ಥಗಳೊಂದಿಗೆ ಉಚಿತವಾಗಿ ಕೆಲವೊಂದು ಸಾಮಗ್ರಿಗಳನ್ನು ನೀಡಿದರು. ಜೊತೆಯಲ್ಲಿ ದೇವರ ಎತ್ತುಗಳ ಪಾಲನೆ ತೊಡಗಿರುವ ಪಾರ್ವತಮ್ಮ ಭೇಟಿಯಾಗಿ ಅವರು ಜಾನುವಾರುಗಳಿಗೆ ಉಚಿತವಾಗಿ ಒಂದು ಲೋಡ್ ಮೇವನ್ನು ಸಹ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ತಳುಕಿನ ತಿಮ್ಮಕ್ಕ ಪಾಲನೆಯಲ್ಲಿರುವ ಪಾಲವ್ವಗೂ ಸಹ ಸನ್ಮಾನಿಸಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ಸುಭಾಷ್ ಸೋಮಶೇಖರ್, ಎಂ ಯತೀಶ್, ಮೋಹಿನಿ ಸತ್ಯನಾರಾಯಣ, ರುಕ್ಮಿಣಿ ರಾಘವೇಂದ್ರ, ನೀಲಕಂಠ ಶೆಟ್ಟಿ, ರಂಗಸ್ವಾಮಿ, Palanna, K G Ramanna, G Kantanna, K O Palanna, Lokesh Poojary ಮುಂತಾದವರು ಉಪಸ್ಥಿತರಿದ್ದರು.